KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ದಸರಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ಕೊಡಗಿನಲ್ಲಿ ಒಂದು ರೀತಿಯಲ್ಲಿ ವೈಭವೋಪೇತ ದಸರಾ ಕಾರ್ಯಕ್ರಮಗಳನ್ನ ನಾವು ವೀಕ್ಷಿಸ್ತಾ ಇದ್ದೀವಿ. ಮಡಿಕೇರಿ ದಸರಾ ಇರ್ಬೋದು, ಗೋಣಿಕೊಪ್ಪ ದಸರಾ ಇರ್ಬೋದು. ಬಹುಶಃ ಕಳೆದ ಕೆಲವು ವರ್ಷಗಳಿಗಿಂತ ಈ ಸಲ ಆ, ತುಂಬಾ ಒಂದ್ ಒಂದ್ ರೀತಿಯ ವಿಜೃಂಭಣೆಯಿಂದ ದಸರಾ ನಡೀತಾ ಇರುವಂತದ್ದು. ಅದಕ್ಕೆ ಬಹುಶಃ ಆ, ಒಂದ್ ರೀತಿಯಲ್ಲಿ ಸರ್ಕಾರದ ಅನುದಾನ ಕೂಡ ಅಷ್ಟೇ ಮುಖ್ಯ ಆಗ್ತದೆ. ಅಂತ ಒಂದು ಹೆಚ್ಚಿನ ಅನುದಾನವನ್ನ ತಂದುಕೊಟ್ಟು ಆ, ದಸರಾ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಆ, ಕಾರಣೀಕರ್ತರು ಅಂತಂದ್ರೆ ನಮ್ಮ ಆ, ಎರಡೂ ಕ್ಷೇತ್ರದ ಶಾಸಕರದು. ಇವತ್ತು ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರತಕ್ಕಂಥ ಶ್ರೀಯುತ ಎಸ್ ಪೊನ್ನಣ್ಣ ಸರ್ ನಮ್ಮೊಂದಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತುಂಬಾ ಆತ್ಮೀಯ ಸ್ವಾಗತ ಸರ್. ಸರ್, ಒಂದು ರೀತಿಯಲ್ಲಿ ಕಳೆದ ಆ, ಕೆಲವು ವರ್ಷಗಳಿಗೆ ಹೋಲಿಸಿದ್ರೆ ಆ, ಎರಡು ಕಡೆಗಳಲ್ಲಿ, ಗೋಣಿಕೊಪ್ಪ ಮತ್ತು ಮಡಿಕೇರಿ ಎರಡು ಕಡೆಗಳಲ್ಲಿ ದಸರಾ ಒಂದು ರೀತಿಯ ವಿಜೃಂಭಣೆಯಿಂದ ಆಚರಣೆ ಆಗ್ತಿರುವಂಥದ್ದು. ಮತ್ತೆ ಆ, ಕಾರ್ಯಕ್ರಮಗಳಲ್ಲೂ ಅಷ್ಟೇ ವಿಭಿನ್ನ ಕಾರ್ಯಕ್ರಮಗಳ ಆಚರಣೆ ಆಗ್ತಾ ಇರುವಂಥದ್ದು. ಈ ಹಿಂದೆ ಹೋಲಿಸಿದ್ರೆ ಬಹುಶಃ ಇ- ಇತ್ತೀಚಿನ ಆ, ಹೇಗೆ ಸಾಧ್ಯ ಆಯ್ತು ಸರ್?
ನಾವು ಅದು ರಾಜ್ಯ ಸರ್ಕಾರ ದಸರಾ ಅಂತ ಹೇಳಿದ್ರೆ ನಾಡ ಹಬ್ಬ.
ಹ್ಮ್
ನಾಡ ಹಬ್ಬ ಯಾವ ಪ್ರಮಾಣದಲ್ಲಿ ಆಚರಣೆ ಆಗ್ಬೇಕು, ಎಷ್ಟು ವಿಜೃಂಭಣೆಯಿಂದ ಆಚರಣೆ ಆಗ್ಬೇಕು, ಅದ್ರ ಬಗ್ಗೆ ಯಾವತ್ತೂ ಕೂಡ ಕಾಳಜಿಯನ್ನ ವಹಿಸಿದಂತ ಸರ್ಕಾರ ನಮ್ಮದು.
ಹ್ಮ್ ಹೌದು.
ಈ ಬಾರಿ ನೀವು ಮೈಸೂರಿನ ದಸರಾ ನೋಡಿ, ಮೂವತ್ತೈದು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಎಂದೂ ನಡೆದ ನಡೆದಂತ ಸಂಭ್ರಮವನ್ನು ನಡೆಸಿದೆ.
ಹ್ಮ್ ಹ್ಮ್
ಅತಿವೃಷ್ಟಿ ಆದಾಗ, ಅನಾವೃಷ್ಟಿ ಆದಾಗ ಮಾತ್ರ ಸ್ವಲ್ಪ ಹಿಂದೆ ನಿಂತಿದ್ದೇವೆ ಬಿಟ್ರೆ,
ಹ್ಮ್ ಸ್ವಲ್ಪ ಹೌದು ಹೌದು. ಹ್ಮ್
ಎಲ್ಲಿ ಮಳೆ ಬೆಳೆ ಚೆನ್ನಾಗಾದಂಥ ಎಲ್ಲ ವರ್ಷದಲ್ಲೂ ಕೂಡ ಅದು ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಂಥ ಎಲ್ಲ ಸಂದರ್ಭದಲ್ಲಿ ಮೈಸೂರು ದಸರಾ ಮತ್ತು ಎಲ್ಲ ದಸರಾ ಕಾರ್ಯಕ್ರಮಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ನಡ್ಸ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್ ಹೌದು.
ಈ ಬಾರಿ ಮಡಿಕೇರಿಗೆ ಒಂದೂವರೆ ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದಾರೆ.
ಹ್ಮ್
ಅದು ಬಹುಶಃ ದಾಖಲೆ.
ಹ್ಮ್ ಹ್ಮ್
ಮತ್ತೆ ಮಡಿಕೇರಿ ಗೋಣಿಕೊಪ್ಪಗೆ ಎಪ್ಪತ್ತೈದು ಲಕ್ಷವನ್ನು ಕೊಟ್ಟಿದ್ದಾರೆ.
ಹ್ಮ್ ಹೌದು.
ಅದು ಹೆಚ್ಚೆಲ್ಲ ಮಾಡೋಣ ಅಂತ ಹೇಳಿದ್ರೆ ಬರೋ ವರ್ಷ ಮಾಡೋಣ, ಈ ವರ್ಷ ಬೇಡ, ಸಾಕಾಗ್ತದೆ ಅಂತ ನಾನೇ ಹೇಳಿದೆ ಮುಖ್ಯಮಂತ್ರಿಗಳು.
ಹ್ಮ್ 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 ಹ್ಮ್
ಯಾಕಂದ್ರೆ ಸಾರ್ವಜನಿಕ ದುಡ್ಡು ಸುಮ್ಮನೆ ತಗೊಂಡು ಬಂದು ಇದು ಮಾಡಬಾರ್ದು, ಎಷ್ಟು ಬೇಕು ಅಷ್ಟನ್ನ ಖರ್ಚು ಮಾಡಬೇಕು.
ಹೌದು ಹೌದು ಹೌದು. ಹ್ಮ್
ಇಲ್ಲಿ ಗೋಣಿಕೊಪ್ಪ, ಅಲ್ಲಿ ಮತ್ತು ಮಡಿಕೇರಿಯಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ.
ಹೌದು ಹೌದು.
ಮಡಿಕೇರಿ ಬೇರೆ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಆದರೆ ಮಡಿಕೇರಿಯಲ್ಲಿ ಆಗುವಂಥ ದಸರಾ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ, ಜನ ಹೆಚ್ಚಾಗಿ ಬರ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿ ಇನ್ನೂ ಅಧೂರಿಯಾಗಿ ಮಾಡಬೇಕು.
ಹ್ಮ್
ಗೋಣಿಕೊಪ್ಪಲ್ಲಿ ಸ್ವಲ್ಪ ಸಣ್ಣದಾಗಿದೆ, ಅದೇ ರೀತಿ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ತಗೊಂಡು ಎಪ್ಪತ್ತೈದು ಲಕ್ಷ ಇಲ್ಲಿಗೆ, ಒಂದೂವರೆ ಕೋಟಿ ಅಲ್ಲಿಗೆ ಮಾಡಿ ಎಲ್ಲ ದಶಮಂಟಪದವರಿಗೆ ಅನುಕೂಲ ಆಯಿತು.
ಹ್ಮ್ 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 ಹ್ಮ್
ಮತ್ತು ಎಲ್ಲ ಕಲಾ ತಂಡಗಳು ಬರುವಂಥದ್ದು, ರಾಜ್ಯ ಮಟ್ಟದಲ್ಲಿರುವಂಥ ಇವರೆಲ್ಲ ಆರ್ಟಿಸ್ಟ್ಗಳು ಬರುವಂಥದ್ದಕ್ಕೆ ಅವಕಾಶ ಆಗಿ ಇವತ್ತೊಂದು ಹಬ್ಬದ ವಾತಾವರಣ ಎಲ್ಲ ಕಡೆ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ರಾತ್ರಿ ಆದರೆ ಅಲ್ಲಿರುವಂಥ ಲೈಟಿಂಗ್ ಎಲ್ಲ ಕೂಡ ಒಂದು ಜನರಿಗೆ ಆನಂದ ತರುವಂಥದ್ದು.
ಹೌದು. ಹ್ಮ್ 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 ಆ, ಈಗ ಒಂದ್ ಒಂದ್ ರೀತಿಯಲ್ಲಿ ದಸರಾ ಒಂದು ಒಂದು ತಾವು ಹೇಳಿದಾಗೆ ಒಂದು ರೀತಿ ವಿಜೃಂಭಣೆಯಿಂದ ಆಚರಣೆ ನಡೀತಾ ಇರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಆ ಆಚರಣೆ ಮಾಡ್ತಿರ್ತಕ್ಕಂಥ ಒಂದು ದೇವಾಲಯ ಸಮಿತಿ ಇರ್ಬೋದು ಅಥವಾ ದಸರಾ ಸಮಿತಿ ಇರ್ಬೋದು, ಒಂದ್ ರೀತಿ ಭಯದಲ್ಲಿ. ಯಾಕೆ ಅಂತಂದ್ರೆ ಈಗ ಹಬ್ಬ ಮತ್ತು ಶಬ್ದ ಇವೆರಡರ ನಡುವೆ ಇದು ಕಳೆದ ವರ್ಷದಿಂದಲೂ ಕೂಡ ಚರ್ಚೆಗೆ ಬಂದಿರುವಂತದ್ದು. ಈ ಬಾರಿಯೂ ಕೂಡ ಏನು ಅಂತ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು, ಆದ್ರೆ ಕಾನೂನನ್ನ ಆ, ಮೀರಬಾರದು ಅನ್ನುವಂಥದ್ದು ನಿಯಮ ಇರುವಂಥದ್ದು. ಬಟ್ ಒಂದೇ ದಿನ ನಾವು ವಿಜೃಂಭಣೆಯಿಂದ ಮಾಡ್ತಾ ಇರುವಾಗ ಆ, ಸ್ವಲ್ಪ ಹ್ಮ್, ಈಗ ಕಾನೂನು ಮೀರಿದ್ರು ಏನಾಗಲ್ಲ, ಉಲ್ಲಂಘನೆ ಆದ್ರೂ ಏನಾಗಲ್ಲ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ.
ಅಲ್ಲ, ನಾನು ಕಾನೂನನ್ನ ಉಲ್ಲಂಘನೆ ಮಾಡಿ ಅಂತ ಪ್ರತಿಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಕಾನೂನನ್ನ ಎಲ್ಲರೂ ಪಾಲಿಸ್ಬೇಕು.
ಹೌದು.
ಕೆಲವೊಮ್ಮೆ ಕಾನೂನಿನಿಂದ ಅನಾನುಕೂಲ ಆಗ್ತದೆ, ಇಲ್ಲ ಅಂತ ನಾನು ಆದರೆ ವೈಯಕ್ತಿಕ ಮಟ್ಟಕ್ಕೆ ಕಾನೂನಿಲ್ಲ, ಕಾನೂನು ಸಮಾಜದ ರಕ್ಷಣೆಗೋಸ್ಕರ ಮಾಡಿರ್ತಾರೆ.
ಆಗ್ತಾ ಹೌದು ಹೌದು. ಹ್ಮ್ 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 ಹ್ಮ್
ಮತ್ತು ಇದು ಯಾವ ಶಾಸಕಾಂಗ ಮಾಡಿರುವಂಥ ಕಾನೂನು ಅಲ್ಲ, ಇದು ನ್ಯಾಯಾಲಯ ಸಾರ್ವಜನಿಕ ಹಿತದೃಷ್ಟಿಯ ಅರ್ಜಿಯಲ್ಲಿ ಕೆಲವು ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ, ನಾವು ಪಾಲನೆ ಮಾಡಬೇಕು.
ಹ್ಮ್ ಹ್ಮ್ ನ್ಯಾಯಾಲಯ, ಹೌದು. ಹ್ಮ್ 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 ಹ್ಮ್
ಈಗ ಇಲ್ಲಿ ಗಣೇಶ ಹಬ್ಬ ಕೂಡ ಬಹಳ ವಿಜೃಂಭಣೆಯಿಂದ ನಡೀತು, ತಾವು ವಿಡಿಯೋಗಳನ್ನ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಕೆಲವು ಆ, ಹೆಚ್ಚಾಗಿ ಶಬ್ದ ಬಂದಿರೋದ್ರಿಂದ ಅವರು ಕೇಸ್ ದಾಖಲೆಯನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾರ ಮೇಲೆ ಯಾರು ಈ ಡಿ ಜೆಗಳನ್ನ ತಂದಿದ್ದಾರೆ ಅವ್ರ ಮೇಲೆ.
ಡಿ ಜೆ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತೆ ನಾವು ಚರ್ಚೆ ಮಾಡಿ ಈ ಪ್ರೆಷರ್ ಮೈಕ್ ಇದು ಬರ್ತದಲ್ಲ, ಯಾವುದು ಸ್ಪೀಕರ್ಸ್, ಪ್ರೆಷರ್ ಸ್ಪೀಕರ್ಸ್ ಬಳಸಬೇಡಿ, ಮತ್ತೆ ಆ ಬ್ಲೋವರ್ ಬಳಸಬೇಡಿ.
ಹ್ಮ್ Speakers, ಹೌದು ಹೌದು ಹೌದು. ಹ್ಮ್
ಸಿ ನಾವು ನಮ್ಮ ಪ್ರಕೃತಿಗೆ ಹಾನಿ ಆಗಬಾರ್ದಲ್ಲ, ಆ ರೀತಿಯಾಗಿ ಸಂಭ್ರಮ ನಡೆಸಬೇಕು.
ಹೌದು. ಹ್ಮ್ ಹ್ಮ್
ಮತ್ತು ಇದು ವಿಶೇಷವಾಗಿ ನಾಡ ಹಬ್ಬ ಮತ್ತು ನಾವು ಧಾರ್ಮಿಕವಾದಂಥ ಹಬ್ಬಗಳನ್ನು ಮಾಡಿದಾಗ ಇಲ್ಲಿಯ ಸ್ಥಳೀಯ ಕಲಾ ಪ್ರದರ್ಶನಗಳಿಗೆ ಮತ್ತು ಈ ಇಲ್ಲಿಯ ಪ್ರತಿಭೆಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕೇ ಹೊರತು ಡಿ ಜೆ ಹಾಕಿ ಹಾಕುವಂಥ ಹಾಡುಗಳು ಯಾವುದು?
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹೌದು.
ನಾನು ಈ ಗಣೇಶ ಹಬ್ಬದಲ್ಲೂ ಕೂಡ ಏನು ಧಾರ್ಮಿಕ ಹಾಡುಗಳು, ಭಕ್ತಿಗೀತೆಗಳು ಅಂತೂ ಹಾಡಲ್ವಲ್ಲ, ಆದರೂ ಇರಲಿ, ಎರಡೂ ಇರಬೇಕು.
ಹ್ಮ್ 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 ಹೌದು ಹೌದು ಇರ್ಬೇಕು, ಹೌದು.
ಜನ ಕೂಡ ಅರ್ಥ ಮಾಡ್ಕೋಬೇಕು. ಎಲ್ಲ ಯಾರಿಗೂ ತೊಂದರೆ ಆಗದಂತೆ ರೀತಿಯಲ್ಲಿ ಏನ್ ಬೇಕಾದ್ರೆ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡೋಣ.
ಹ್ಮ್ ಹ್ಮ್ ಹ್ಮ್
ಅದೇ ಇನ್ನೊಬ್ಬರಿಗೆ ತೊಂದರೆ ಆಗಿ ಅವರ ಆರೋಗ್ಯಕ್ಕೆ ಹಾನಿಯಾಗಿ ಪರಿಸರಕ್ಕೆ ಹಾನಿಯಾಗುವಂತ ಸಂಭ್ರಮ ಬೇಡ ಅಂತ ಹೇಳುವಂಥದ್ದು ಅಷ್ಟೇ.
ಹ್ಮ್ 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 ಹ್ಮ್
ಅದರಿಂದ ಖಂಡಿತವಾಗಿ ದಸರಾ ದಸರಾ ಹಬ್ಬ ಕೂಡ ಅಷ್ಟೇ ವಿಜೃಂಭಣೆಯಿಂದ ನಡೀತದೆ.
ಹ್ಮ್
ಇಲ್ಲಿ ಗಣೇ ಗಣೇಶ ಹಬ್ಬ ಕೂಡ ನಡೀತಿದೆ, ಅಲ್ಲಿ ದಸರಾ ಕೂಡ ನಡೀತದೆ, ಗೋಣಿಕೊಪ್ಪ ದಸರಾ ಕೂಡ ನಡೀತದೆ.
ಹ್ಮ್ ಹ್ಮ್
ಯಾರಿಗೂ ಆತಂಕ ಬೇಡ, ಎಲ್ಲರೂ ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಕೆಲಸವನ್ನ ಮಾಡೋದು ಒಳ್ಳೆಯದು.
ಹ್ಮ್ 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 ಓಕೆ ಸರ್, ಖಂಡಿತ. ಯಾಕೆ ಅಂತಂದ್ರೆ ಒಂದು ರೀತಿಯಲ್ಲಿ ಕಾನೂನಿನ ಉಲ್ಲಂಘನೆ ಆದ್ರೆ ಅದು ಬಹುಶಃ ನಿಮಗೆ ನಾಳೆ ದಿನ ತೊಂದರೆ ಅನ್ನುವಂಥದ್ದು ಸರ್. ಅದು ಆ ಕಡೆ ಇದ್ರು ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ತಲಕಾವೇರಿಯಲ್ಲಿ ಕಾವೇರಿ ಸಂಕ್ರಮಣ ಬಂತು. ಈ ಒಂದು ಸಿದ್ಧತೆ ಹೇಗಿದೆ ಸರ್?
ನಮಗೆ ಈಗ ವಾರ್ಷಿಕ ಯಾವತ್ತು ಮುಜರಾಯಿ ಇಲಾಖೆಯಿಂದ ಐವತ್ತು ಲಕ್ಷ ಅರವತ್ತು ಲಕ್ಷ ಬರ್ತಾ ಇತ್ತು.
ಹ್ಮ್ ಹ್ಮ್
ಆದ್ರೆ ನಮ್ಮ ಸರ್ಕಾರ ಬಂದು ನಾನು ಇಲ್ಲಿ ಶಾಸಕನಾಗಿದ್ದ ನಂತರ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಮತ್ತು ಇರಿಗೇಷನ್ ಮಿನಿಸ್ಟರ್ ಆದ್ಮೇಲೆ ಮೇಜರ್ ಇರಿಗೇಷನ್ ಮಂತ್ರಿಗಳಾಗಿ ಕಾವೇರಿ ನೀರಾವರಿ ನಿಗಮದಿಂದ ಎರಡು ಕೋಟಿ ರೂಪಾಯಿಯನ್ನ ಕೊಡ್ತಾ ಇದ್ದಾರೆ ಈ ಆಚರಣೆ. ಅದನ್ನ ನಾವು ವಿವಿಧ ಕಾಮಗಾರಿಗಳಿಗೆ ಬಳಸ್ಕೊಂಡಿದ್ದೀವಿ. ಇವತ್ತು ತಾವು ಅಲ್ಲಿ ತ್ರಿವೇಣಿ ಸಂಗಮದಲ್ಲಿರುವಂತ ಪಾರ್ಕ್ ಇರ್ಬೋದು, ಇವಾಗ ಆ ಕಡೆ ಇರುವ ನಾವು ಈಗ ಪಿಂಡ ಪ್ರದಾನ ಮಾಡುವಂತ ಜಾಗ ಇರ್ಬೋದು, ಮೇಲ್ಗಡೆ ತಲಕಾರಿ ದೇವಸ್ಥಾನದಲ್ಲಾಗಿರುವಂತ ಅಭಿವೃದ್ಧಿ ಕಾಮಗಾರಿ ಇರ್ಬೋದು, ಇದಕ್ಕೆ ಬಳಸಿಕೊಂಡು ಮತ್ತು ಲೈಟಿಂಗು, ಹೂವ ಇದೆಲ್ಲ ಈಗಾಗಲೇ ಟೆಂಡರ್ ಆಗಿ ಎಲ್ಲ ಕಾರ್ಯ ಎಲ್ಲ ಸಿದ್ಧತೆ ಕೂಡ ಆಗಿದೆ. ಇವತ್ತು ಹದಿನೇಳನೇ ತಾರೀಕು ನಾಳೆ ಬಂದರೂ ಕೂಡ ತಯಾರಾಗಿದೆ ಕಾರ್ಯಕ್ರಮ ವಿಜೃಂಭಣೆ ನಡೀತದೆ. ವೇದಿಕೆಯನ್ನು ಕೂಡ ಇಟ್ಟು ಸೃಷ್ಟಿ ಮಾಡಿದ್ದೀವಿ. ಅಲ್ಲಿ ಎಲ್ಲರಿಗೂ ಅರೆ ಭಾಷೆಗೌಡ ಅಕಾಡೆಮಿ ಅವರಿಗೆ, ಕೊಡವ ಭಾಷಾ ಅಕಾಡೆಮಿ ಅವರಿಗೆ ಎಲ್ಲರಿಗೂ ಕೂಡ ನಾವು ಆಮಂತ್ರಣವನ್ನು ಕೊಟ್ಟು ನೀವು ಬಂದು ಕಲಾ ಪ್ರದರ್ಶನವನ್ನ ಮಾಡಿ ಇಲ್ಲಿಯ ಸಂಸ್ಕೃತಿಯನ್ನ ಬಿಂಬಿಸುವಂಥದ್ದು. ಅಲ್ಲೇನು ಈ ಶಬ್ದದ ಸಮಸ್ಯೆ ಕಾವೇರಿ ಸಂಕ್ರಮಣದಲ್ಲಿ ಇಲ್ಲ, ಆದ್ರೆ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿದ್ದೀವಿ. ಮತ್ತೆ ಸುಗಮವಾಗಿ ಇಲ್ಲಿ ಪಾದಚಾರಿಗಳು ಯಾರು ಅಲ್ಲಿ ನಡೆನಲ್ಲಿ ಹೋಗ್ತಾರೆ ಅವ್ರಿಗೆ, ಮತ್ತೆ ಅದೇ ಸಂದರ್ಭದಲ್ಲಿ ಈ ಸತಿ ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಯಾವ ಕಾರಣಕ್ಕೂ ವಾಹನ ಸಂಚಾರಕ್ಕೆ ಅಡ್ಡ ಆಗ್ಬಾರ್ದು. ಯಾಕಂದ್ರೆ ವೃದ್ಧರು ಇರ್ತಾರೆ, ಕಾಯಿಲೆ ಬಂದಿರೋರು ಇರ್ತಾರೆ, ನಡಿಯಕ್ಕಾಗದಿರೋರು ಇರ್ತಾರೆ, ವಿಶೇಷ ಚೇತನರು ಇರ್ತಾರೆ, ಅವರೆಲ್ಲರೂ ಕೂಡ ತಾಯಿಯ ದರ್ಶನ ಮಾಡುವಂತ ಅವಕಾಶ ದೊರಕಬೇಕು. ಬರೀ ನಡ್ಕೊಂಡು ಹೋಗೋರು ಮಾತ್ರ ಅಲ್ಲ, ಎಲ್ಲರಿಗೂ ಅವಕಾಶವನ್ನು ಮಾಡಿಕೊಡಿ, ಯಾರು ಅಡ್ಡ ಪರ್ಸ್ಬಾರ್ದು, ಶಿಸ್ತು ಕ್ರಮ ಆಗಬೇಕು ಅಂತೇಳಿ ಮೊನ್ನೆ ನಾವು ಮಾನ್ಯ ಸಚಿವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಎಲ್ಲ ನಿರ್ದೇಶನ ಕೊಟ್ಟಿದ್ವಿ. ಬಸ್ ಸಂಚಾರ ಇಪ್ಪತ್ತೈದು ಬಸ್ ಮಾಡಿದ್ವಿ, ಯಾಕಂದ್ರೆ ಮಧ್ಯಾಹ್ನ ಇರ್ತದೆ. ಭಾಗಮಂಡಲದಿಂದ ತಲಕಾವೇರಿಗೆ ಬಸ್ ಸಂಚಾರ ಉಚಿತವಾಗಿ, ಪ್ರಯಾಣಿಕರಿಗೆ ಉಚಿತ. ಹೋದ್ ಸತಿ ಉಚಿತ ಬಸ್ ಅಂದ್ರೆ ಬಸ್ಸಿಗೆ ದುಡ್ಡು ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ. ಬಸ್ಸು ಗಾಳಿನಲ್ಲಿ ಹೋಗ್ತದ, ಬಸ್ಸಿಗೆ ಡೀಸೆಲ್ ಹಾಕ್ಬೇಕಲ್ಲ, ಡೀಸೆಲ್ ಖರ್ಚಾಗುತ್ತಲ್ಲ. ಬಸ್ ಉಚಿತವಾಗಿ ಓಡೋದಿಲ್ಲ, ಸ್ಪಷ್ಟಪಡಿಸ್ತಾ ಇದ್ವಿ. ಬಸ್ನಲ್ಲಿ ಪ್ರಯಾಣ ಉಚಿತ, ಪ್ರಯಾಣಿಕರಿಗೆ ಟಿಕೆಟ್ ಇರೋದಿಲ್ಲ. ಸೊ ಬಸ್ ಓಡಾಡೋದಕ್ಕೆ ಕೆ ಎಸ್ ಆರ್ ಟಿ ಸಿಗೆ ನಮಗ್ ಬರುವಂತ ಹಣ ಹಣದಿಂದ ದುಡ್ಡನ್ನ ಭರ್ತಿ ಮಾಡ್ಲೇಬೇಕು. ಕಿಲೋಮೀಟರ್ಗೆ ಇಷ್ಟು ಅಂತ ಅವ್ರು ಇರ್ತದೆ, ಅದು ನಾವು ಕೊಡ್ತೀವಿ. ಯಾಕಂದ್ರೆ ಅವ್ರು ಡ್ರೈವರ್ ಸಂಬಳ ಕೊಡ್ಬೇಕು, ಡೀಸೆಲ್ ಹಾಕ್ಸ್ಬೇಕು, ಮೈಂಟೈನ್ ಮಾಡ್ಬೇಕು, ಇದೆಲ್ಲ ಇರ್ತದೆ. ಮತ್ತೆ ಬೇರೆ ಕಡೆಗೆ ವಾಹನ ಹೋಗೋದಿಲ್ಲ, ಅಲ್ಲಿ ಅವ್ರ ನಷ್ಟ ಆಗ್ತದೆ. ಅದರಿಂದ ಅವರು ಒಂದು ಫಿಕ್ಸ್ಡ್ ದರ ಇಟ್ಟಿರ್ತಾರೆ, ಅದ್ರ ಪ್ರಕಾರ ಹಣವನ್ನು ಕೊಟ್ಟು ಯಾರು ಪ್ರಯಾಣ ಮಾಡ್ತಾರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಟಿಕೆಟ್ ಇರೋದಿಲ್ಲ, ದರ ಇರೋದಿಲ್ಲ. ಅದನ್ನ ನಾವು ಹಬ್ಬದ ದಿವಸ ಮತ್ತೆ ಎರಡು ದಿವಸ ಮಾಡ್ಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಈ ಸತಿ ಒಂದು ವಿಶೇಷ ಘೋಷಣೆಯನ್ನು ಕೂಡ ಮಾಡಿದ್ವಿ. ಇಡೀ ಜಿಲ್ಲೆಯಲ್ಲಿ ಅವತ್ತು ಮದ್ಯ ವ್ಯಾಪಾರ ಇರೋದಿಲ್ಲ ಇಡೀ ದಿವಸ.
ಓಕೆ ಓಕೆ ಓಕೆ
ಅದು ಯಾವತ್ತೂ ಕೂಡ ಆಗಿರ್ಲಿಲ್ಲ. ಅಲ್ಲಿ ಕೆಲವು ಸ್ಥಳೀಯರು, ಹಿರಿಯರು ಆ ಮನವಿಯನ್ನ ಮಾಡಿದ್ರು, ಮಾಡ್ಬಿಡಿ ಅಂತ ಹೇಳುವಂಥದ್ದು. ಆಯ್ತು ಮಾಡೋಣ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಇಲಾಖೆಯ ಸಚಿವರಾದಂತ ಅವ್ರಿಗೂ ಕೂಡ ಅವತ್ತಲ್ಲೇ ಫೋನ್ನಲ್ಲಿ ನಾನು ಮತ್ತು ನಮ್ಮ ಉಸ್ತುವಾರಿ ಸಚಿವರು ಮಾತಾಡಿದ್ವಿ, ಅವರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಸೊ ಹದಿನೇಳನೇ ತಾರೀಕು ಎಲ್ಲೂ ಮದ್ಯ ವ್ಯಾಪಾರ ಇರೋದಿಲ್ಲ, ಮತ್ತೆ ಅಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಂಸ ವ್ಯಾಪಾರ ಕೂಡ ಇರೋದಿಲ್ಲ. ಇಡೀ ಜಿಲ್ಲೆಗೆ ಮಾಡಿ ಅಂತ ಅದನ್ನು ಹೇಳಿದೆ, ಅದಕ್ಕೆ ಕಾನೂನಿಲ್ಲ.
ಮದ್ಯ ವ್ಯಾಪಾರಕ್ಕೆ ಎಕ್ಸೈಸ್ ಆಕ್ಟ್ ಇದೆ, it's a regulated licensed product, ನಾವೇನ್ ಬೇಕಾದ್ರೆ ಮಾಡ್ಬೋದು.
ಹಾ.
ಆದ್ರೆ ಖಂಡಿತವಾಗಿ ಮಾಂಸ ವ್ಯಾಪಾರಕ್ಕೆ ಯಾವುದೇ ರೆಗ್ಯುಲೇಷನ್ ಇಲ್ಲ. ನೀವು ಇವತ್ತು ಮಾಂಸ ತಿನ್ಬೇಡಿ ಅಂತ ನಾನು ಹೇಳಕ್.
ಹ್ಮ್ ಹ್ಮ್
ಅದರಿಂದ ಅದು ಮಾಡೋಕ್ ಬರೋದಿಲ್ಲ.
ಹ್ಮ್ ಹ್ಮ್
ಆದ್ರೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡೋಣ. ಆದ್ರೆ ಎಲ್ಲರಲ್ಲೂ ಮನವಿ ಮಾಡ್ತೀನಿ, ಅವತ್ತೊಂದು ಪುಣ್ಯದ ಒಂದು ಧಾರ್ಮಿಕ ಶ್ರದ್ಧೆಯಿಂದ ಆಚರಣೆ ಮಾಡುವಂಥ ದಿನ, ಅದನ್ನ ಅದೇ ರೀತಿ ತಾವೆಲ್ಲರೂ ಕೂಡ ಮಾಡಿ ಅಂತ ನಾವು ಮನವಿಯನ್ನು ಮಾಡೋಣ ಮತ್ತು ಅರಿವಿಕೆಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳುವಂಥದ್ದು ಹೇಳಿದ್ವಿ.
ಎಸ್ ಹ್ಮ್ ಹ್ಮ್
ಎಲ್ಲ ರೀತಿಯಾದಂಥ ಸಿದ್ಧತೆ ಪೂರ್ಣವಾಗಿ ನಾವು ತಯಾರಾಗಿದ್ದೀವಿ.
ಹ್ಮ್ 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 ನಿಜವಾಗ್ಲೂ, ಯಾಕೆಂತಂದ್ರೆ ಬಹುಶಃ ತಲಕಾವೇರಿ ಮತ್ತು ಭಾಗಮಂಡಲ ಅದರ ಅಭಿವೃದ್ಧಿ ಕಾಣಲಿಕ್ಕೆ ಎಷ್ಟೋ ವರ್ಷಗಳಿಂದ ಹಾಗೆ ನಿಂತಂತ ಕಾಮಗಾರಿಗಳು, ಉಳಿದೋಗಿರುವಂಥ ಕಾಮಗಾರಿಗಳು, ಆ ಅಲ್ಲಿ ಅವ್ಯವಸ್ಥೆ ಆಗರನೇ ಆಗಿತ್ತು ನಮ್ಮ ತಮ್ಮ ಒಂದು ಅವಧಿಯಲ್ಲಿ.
ಈಗಲೇ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಮುಜರಾಯಿ ಇಲಾಖೆಯಿಂದ ದುಡ್ಡು ಬರ್ತಾ ಇತ್ತು, ಸಣ್ಣ ಪ್ರಮಾಣದಲ್ಲಿ ದೊಡ್ಡ ದುಡ್ಡು ಬರ್ತಾ ಇತ್ತು ಅಂತ ನಾನು ಹೇಳೋದಿಲ್ಲ.
ಹ್ಮ್ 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 ಹ್ಮ್
ನಲವತ್ತು ಲಕ್ಷ, ಮೂವತ್ತು ಲಕ್ಷ, ಹಾಗೆ ಕೊನೆಯದಾಗಿ ಒಂದು ಐವತ್ತು ಲಕ್ಷ ಬಂದಿರ್ಬೇಕು ಅದರಲ್ಲಿ ನಮ್ಮ ಸರ್ಕಾರ ಬರೋಕ್ಕಿಂತ ಮೊದಲು.
ಹ್ಮ್ ಎಸ್
ಆ ಐವತ್ತು ಲಕ್ಷವನ್ನ ಪಂಚಾಯತಿ ಕೊಟ್ಬಿಡೋರು.
ಹ್ಮ್ ಹ್ಮ್
ಪಂಚಾಯತಿಯಿಂದ ಅವ್ರೇನ್ ಅವ್ರೇನ್ ಮಾಡಿದ್ದಾರೆ, ಅಂಗಡಿ ಕಟ್ಟಿದ್ದಾರೆ.
ಪಂಚಾಯತಿ ಅವರು.
ಅಂಗಡಿ ಕಟ್ಟು ಕಟ್ಟಿ ಪಂಚಾಯತಿಗೆ ಆದಾಯ ಬರೋಂಗ್ ಮಾಡಿದ್ದಾರೆ.
ಹಾ
ನಾನೇನು ಪಂಚಾಯತಿ ಅವ್ರ ಮೇಲೆ ದೂರ್ತಾ ಇಲ್ಲ, ಆದ್ರೆ ಅದು ಹಣ ಇರುವಂಥದ್ದು ದೇವಸ್ಥಾನಗಳಿಗೆ, ಮುಜರಾಯಿ ಇಲಾಖೆಯಿಂದ ಬಂದಿರುವಂಥದ್ದು, ಆ ಕಾರ್ಯಕ್ರಮಕ್ಕೆ ಬಳಸಬೇಕೇ ಹೊರತು ಪಂಚಾಯತಿ ತಮ್ಮ ಆಸ್ತಿ ಕಟ್ಕೊಳೋದಕ್ಕೆ ಅಲ್ವಾ ಅಂತ ನನ್ನ ಭಾವನೆ.
ಎಸ್ ಎಸ್ ಹ್ಮ್ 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 ಹಾ
ಆದ್ರೂ ಪಂಚಾಯತ್ನವ್ರಿಗೂ ಆದಾಯ ಬರಬೇಕು, ಪಂಚಾಯತಿಯವರು ಕೂಡ ಅಲ್ಲಿ ಇದು ಈ ಸಂದರ್ಭದಲ್ಲೇ ಅವ್ರಿಗೂ ಸ್ವಲ್ಪ ಆದಾಯ ಬರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎರಡನ್ನೂ ಒಂದು ಸಮತೋಲನೆ ಮಾಡಿಕೊಂಡು ಮಾಡಿ ಅಂತೇಳಿ ಅವರ ಅಧ್ಯಕ್ಷರು ಅಲ್ಲಿ ಸದಸ್ಯರೆಲ್ಲ ಮೊನ್ನೆ ಮನವಿಯನ್ನು ಮಾಡಿದ್ರು.
ಹ್ಮ್ ಹ್ಮ್
ಅದರಿಂದ ಪಂಚಾಯತಿಗೂ ಕೂಡ ಯಾವ ರೀತಿ ನಾವು ಸಹಾಯ ಮಾಡ್ಬೋದು ಅಂತೇಳಿ ನೋಡಿ ಮಾಡ್ತೀವಿ.
ಹ್ಮ್
ಆದರೆ ಹಣವನ್ನ ಬಹು ಹೆಚ್ಚಾಗಿ ಅಥವಾ ಪೂರ್ಣವಾಗಿ ಕಾವೇರಿ ಸಂಕ್ರಮಣಕ್ಕೆ, ತಾಯಿ ಕಾವೇರಿಯ ತಲಕಾವೇರಿಗೆ ಮತ್ತು ಭಗಂಡೇಶ್ವರ ದೇವಸ್ಥಾನ, ಭಾಗಮಂಡಲ ಪುಣ್ಯಕ್ಷೇತ್ರಕ್ಕೆ ಇದಕ್ಕೆ ಬಳಸಬೇಕು ಅಂತ ಹೇಳುವಂಥದ್ದು ನನ್ನ ಉದ್ದೇಶ.
ಖಂಡಿತವಲ್ಲ ಸರ್. ಯಾಕೆಂದ್ರೆ ಒಂದು ರೀತಿಯಲ್ಲಿ ದಸರನ್ನು ಕೂಡ ಹೌದು ಮತ್ತು ತಲಕಾವೇರಿಯ ಸಿದ್ಧತೆಗಳು ಕೂಡ ಹೌದು, ತುಂಬಾ ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇದೆ. ಆ ಈ ದಸರಾ ಮತ್ತು ಕಾವೇರಿ, ಮುಂದೆ ಬರುವಂತ ಕಾವೇರಿ ಸಂಕ್ರಮಣ ಇವೆಲ್ಲವೂ ಕೂಡ ಎಲ್ಲ ಒಳಿತಾಗ್ಲಿ, ನಾಡಿನ ಜನತೆಗೆ ಒಳಿತಾಗ್ಲಿ ಅಂತ ಹೇಳ್ತಾ, ಆ ಕೊನೆಯದಾಗಿ ಸರ್ ನಮ್ಮ ವೀಕ್ಷಕರಿಗೆ ಆ ದಸರಾ ಆಯುಧ ಪೂಜೆ ಮತ್ತು ಕಾವೇರಿ ಸಂಕ್ರಮಣದ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೆ ನಾಡ ಹಬ್ಬ ದಸರಾದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇನೆ. ಆ ತಾಯಿ ಚಾಮುಂಡಿ ಎಲ್ಲರಿಗೂ ಕೂಡ ಆಶೀರ್ವದಿಸಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಒಳ್ಳೆಯ ಆಯುಸ್ಸನ್ನು ಮತ್ತು ಯಶಸ್ಸನ್ನು ಕರುಣಿಸ್ಲಿ ಅಂತ ನಾನು ಇವತ್ತು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ದಸರಾ ಆಚರಣೆಯನ್ನ ವಿಜೃಂಭಣೆಯಿಂದ ನಾವೆಲ್ಲ ಕೂಡ ಸೇರಿ ಯಾರಿಗೂ ತೊಂದರೆ ಆಗದಂಥ ರೀತಿಯಲ್ಲಿ ಆಚರಣೆಯನ್ನ ಮಾಡೋಣ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ವೀಕ್ಷಕರೇ, ಇದು ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಶ್ರೀಯುತ ಎಸ್ ಪೊನ್ನಣ್ಣನವರ ಶುಭ ಹಾರೈಕೆಗಳು ನಿಮಗೆ. ಒಂದು ರೀತಿಯಲ್ಲಿ ದಸರಾ ಇರ್ಬೋದು, ಕಾವೇರಿ ಸಂಕ್ರಮಣ ಇರ್ಬೋದು, ಈ ಎಲ್ಲ ಆ, ಹಬ್ಬಗಳನ್ನ ವ್ಯವಸ್ಥಿತವಾಗಿ, ಸುಸಜ್ಜಿತವಾಗಿ ಹಾಗೂ ಆ, ಅಷ್ಟೇ ಒಂದು ರೀತಿಯಲ್ಲಿ ಆ, ತನ್ನ ಆ- ಆಗ್ಲೇ ಹೇಳಿದ ಹಾಗೆ ಆ, ಈ ಶಬ್ದ, ಹಬ್ಬ ಇವೆರಡರ ನಡುವೆ ಗೊಂದಲ ಇರುವಂಥದ್ದು ಆ, ಸುವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ, ಆ, ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ನಮಸ್ತೆ.